ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಆತ್ಮೀಯ ಚಿಂತಾಮಣಿ ಗ್ರಾಹಕರೇ, ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ. ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ ಎಲ್ಇಡಿ ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ. ಕುಷನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ. ಸಾವಿರದ ಎಂಟುನೂರು ಜನಕ್ಕೆ ಅಡುಗೆ ಪಾತ್ರೆಗಳು ಮತ್ತು ಫ್ರೀಜರ್, ಕುಡಿಯಲಿಕ್ಕೆ ಆರ್ ಒ ವಾಟರ್, ಕಾರು ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಹದಿನೆಂಟು ಮಂದಿಯ ಲಿಫ್ಟ್ ಸೌಲಭ್ಯ, ಪ್ರತ್ಯೇಕ ಹದಿನಾರು ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು, ಎಂಬತ್ತು ಕಿಲೋವ್ಯಾಟ್ ಜನರೇಟರ್, ನೂರೈವತ್ತು ಕೆವಿ ಪವರ್ ಸಪ್ಲೈ ಸಹ ಸೌಲಭ್ಯವಿದೆ. ಒಮ್ಮೆ ಭೇಟಿ ಕೊಡಿ. ವೃಂದಾವನ ಕಲ್ಯಾಣ ಮಂಟಪ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎಂಟು ಒಂಬತ್ತು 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 ಏಳು ಮತ್ತು ಎಂಟು ಎಂಟು ಆರು ಒಂದು ಸೊನ್ನೆ ಒಂದು ನಾಲ್ಕು ಎರಡು ಐದು ಒಂದು. ಬೆಂಗಳೂರು ಗ್ರಾಮಾಂತರ ಮತ್ತು ಹೊಸಕೋಟೆ ತಾಲೂಕಿಗೆ ದಲಿತ ಸೇನೆಗೆ ನೂತನ ಪದಾಧಿಕಾರಿಗಳ ನೇಮಕ. ದಲಿತ ಸೇನೆಯ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಮಿತಿಯ ಮತ್ತು ಹೊಸಕೋಟೆ ತಾಲೂಕು ಸಮಿತಿಯ ನೂತನ ಪದಾಧಿಕಾರಿಗಳನ್ನು ಅವಿರೋಧವಾಗಿ ಇಂದು ಆಯ್ಕೆ ಮಾಡಲಾಗಿದೆ. ದಲಿತ ಸೇನೆಯ ರಾಜ್ಯಾಧ್ಯಕ್ಷರಾದ ಹನುಮಂತ್ ಜಿ ಯಳಸಂಗಿರವರ ಮತ್ತು ದಲಿತ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಚಿಂತಾಮಣಿಯ ಬೀಡಾ ಶ್ರೀನಿವಾಸರವರ ಆದೇಶದ ಮೇರೆಗೆ ಹೊಸಕೋಟೆಯ ಟೋಲ್ ಬಳಿ ಇರುವ ಎಂಇ ಹೋಟೆಲ್ನಲ್ಲಿ ಹೊಸಕೋಟೆ ತಾಲೂಕು ಸಮಿತಿಯ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಮಿತಿಯ ನೂತನ ಪದಾಧಿಕಾರಿಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಬೆಂಗಳೂರು ಗ್ರಾಮಾಂತರ ನೂತನ ಜಿಲ್ಲೆಯ ಪದಾಧಿಕಾರಿಗಳಾಗಿ ರವಿ ಗೌರವಾಧ್ಯಕ್ಷರು ಗೌತಮ್ ಕಾಲೋನಿ, ಜಗನ್ ಕೋಟೆ ಅಧ್ಯಕ್ಷರು ಹೊಸಕೋಟೆ ಟೌನ್, ಅಮ್ಜದ್ ಅಧ್ಯಕ್ಷರು ಜಿಲ್ಲಾ ಅಲ್ಪಸಂಖ್ಯಾತರ ಘಟಕ, ರಾಜಶೇಖರ್ ಬಿಲ್ಲೆಮನೆ ಕಾನೂನು ಸಲಹೆಗಾರರು ಎಣ್ಣೂರು, ನರಸಿಂಹಮೂರ್ತಿ ಉಪಾಧ್ಯಕ್ಷರು ಶಿವನಾಪುರ, ಶ್ರೀನಿವಾಸ್ ಪ್ರಧಾನ ಕಾರ್ಯದರ್ಶಿ ಸರ್ಕಾರ ಗುಟ್ಟಳ್ಳಿ, ಮಂಜುನಾಥ್ ಎಂ ಕಾರ್ಯದರ್ಶಿ ಸೊಣ್ಣದೇನಹಳ್ಳಿ, ಲಕ್ಷ್ಮೀಕಾಂತ್ ಖಜಾಂಚಿ ಹೊಸಕೋಟೆ ಟೌನ್, ರಮೇಶ್ ಸಂಚಾಲಕ ಹೊಸಕೋಟೆ ಟೌನ್, ಆರ್ ಎಂ ಶ್ರೀನಿವಾಸ್ ಜಿಲ್ಲಾ ಮಾಧ್ಯಮ ಘಟಕ ಶಂಕಣಿಪುರ, ದಶರಥ್ ಕುಮಾರ್ ಸಂಘಟನಾ ಕಾರ್ಯದರ್ಶಿ ಹೊಸಕೋಟೆ ಟೌನ್, ಸಲೀಂ ಸಂಘಟನಾ ಕಾರ್ಯದರ್ಶಿ ಹೊಸಕೋಟೆ ಟೌನ್, ಶಾಂತಕುಮಾರ್ ಅಧ್ಯಕ್ಷರು ಜಿಲ್ಲಾ ಯುವ ಘಟಕ, ದೇವರಾಜ್ ಸಂಘಟನಾ ಕಾರ್ಯದರ್ಶಿ ಸರ್ದ ಸರ್ಕಾರ ಗುಟ್ಟಳ್ಳಿ ರವರನ್ನು ನೇಮಕ ಮಾಡಲಾಗಿದೆ. ಇನ್ನು ಹೊಸಕೋಟೆ ತಾಲೂಕು ಶಾಖೆಯ ನೂತನ ಪದಾಧಿಕಾರಿಗಳಾಗಿ ತಮ್ಮಯ್ಯಣ್ಣ ಗೌರವಾಧ್ಯಕ್ಷರು ಯನಕುಂಟೆ, ಮುನಿನರಸಿಂಹ ಅಧ್ಯಕ್ಷರು ಪೂಜನಾ ಅಗ್ರಹಾರ, ದೇವರಾಜ್ ಉಪಾಧ್ಯಕ್ಷರು ಶಂಕಣಿಪುರ, ವಿಲಾಸ್ ಸಿಕಂದರ್ ಪ್ರಧಾನ ಕಾರ್ಯದರ್ಶಿ ಸೂಲಿಬೆಲೆ, ಹರೀಶ್ ಕಾರ್ಯದರ್ಶಿ ಸೋಂಪುರ, ವೇಣು ಖಜಾಂಚಿ ಪೆತ್ತನಹಳ್ಳಿ, ಇಲಿಯಾಸ್ ತಾಲೂಕು ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು ಶಿವನಾಪುರ, ನರೇಂದ್ರ ಸಂಚಾಲಕರು ದಂಡುಪಾಳ್ಯ, ಮುನಿರಾಜು ಸಂಘಟನಾ ಕಾರ್ಯದರ್ಶಿ ಲಕ್ಕೊಂಡಹಳ್ಳಿ, ಭೈರಪ್ಪ ಎನ್ ಸಂಘಟನಾ ಕಾರ್ಯದರ್ಶಿ ಓಬಳಹಳ್ಳಿ, ಮುನೀಂದ್ರ ಸಂಘಟನಾ ಕಾರ್ಯದರ್ಶಿ ಅರಸನಹಳ್ಳಿ, ಜಬೀವುಲ್ಲಾ ಯುವ ಘಟಕದ ಅಧ್ಯಕ್ಷರು ಸೂಲಿಬೆಲೆ, ರೋಷನ್ ಬೇಗ್ ತಾಲೂಕು ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷರು ಕನಕನಗರ ಹೊಸಕೋಟೆ, ಅಫ್ಸರ್ ಬೇಗ್ ತಾಲೂಕು ಅಲ್ಪಸಂಖ್ಯಾತರ ಘಟಕದ ಗೌರವಾಧ್ಯಕ್ಷರು ರಾಘವೇಂದ್ರ ಸಿಂಗ್ ನಗರಾಧ್ಯಕ್ಷರು ಹೊಸಕೋಟೆ. ಈ ಎರಡು ಸಮಿತಿಗಳ ಉದ್ಘಾಟನಾ ಸಮಾರಂಭ ಮತ್ತು ನೂತನ ಪದಾಧಿಕಾರಿಗಳ ಬೃಹತ್ ಸಮಾವೇಶ ಕಾರ್ಯಕ್ರಮವನ್ನು ಜುಲೈ ಇಪ್ಪತ್ತೇಳರಂದು ಭಾನುವಾರ ಹೊಸಕೋಟೆ ಟೌನ್ ಸೂಲಿಬೆಲೆ ರಸ್ತೆಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ದಲಿತ ಸೇನೆಯ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಲು ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಇನ್ನು ನೂತನ ಪದಾಧಿಕಾರಿಗಳ ಆಯ್ಕೆಯ ಸಂದರ್ಭದಲ್ಲಿ ದಲಿತ ಸೇನೆಯ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಖಾಲಿದ್ ಖಾನ್, ಬೆಂಗಳೂರು ಜಾವೀದ್ ಖಾನ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಾಯಚೂರು ಕೋಲಾರ ಜಿಲ್ಲಾಧ್ಯಕ್ಷರಾದ ಡಿ ಟಿ ನವೀನ್ ಕುಮಾರ್, ಕೋಲಾರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಅಕ್ಬರ್ ಪಾಷಾ, ಚಿಂತಾಮಣಿ ತಾಲೂಕು ಅಧ್ಯಕ್ಷರಾದ ಲೋಕೇಶ್, ಪ್ರಧಾನ ಕಾರ್ಯದರ್ಶಿಯಾದ ವೆಂಕಟೇಶ್, ನಗರ ಘಟಕ ಅಧ್ಯಕ್ಷರಾದ ಎಂ ನರಸಿಂಹ ಹಾಗೂ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ದಲಿತ ಸೇನೆಯ ಪದಾಧಿಕಾರಿಗಳು ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಅಲ್ಪಸಂಖ್ಯಾತರಾಗಿರ್ಬೋದು, ಹಿಂದುಳಿದ ವರ್ಗದವರಾಗಿರ್ಬೋದು, ದೌರ್ಜನ್ಯ, ದಬ್ಬಾಳಿಕೆ, ಅನ್ಯಾಯ ಎಲ್ಲಿ ಆಗ್ತದೋ ಮೊಟ್ಟ ಮೊದಲನೇದಾಗಿ ದಲಿತ ಸೇನೆ ಅಲ್ಲಿ ಇರ್ತದೆ ಅಂತಕ್ಕಂಥ ಮಾತನ್ನು ಈ ವೇದಿಕೆ ಮುಖಾಂತರ ಕೊಳ್ಳಿಕ್ಕೆ ಬಯಸ್ತೀನಿ. ಬಂಧುಗಳೇ ಬಂಧುಗಳೇ ನಮ್ಮನ್ನ ನಿರಂತರವಾಗಿ ದಿನನಿತ್ಯ ದೌರ್ಜನ್ಯ ದಬ್ಬಾಳಿಕೆಗಳು ಇವತ್ತೂ ಸಹ ಆಗ್ತಾ ಇದೆ. ಆ ದೌರ್ಜನ್ಯ ಮತ್ತು ದಬ್ಬಾಳಿಕೆಯ ವಿರುದ್ಧವಾಗಿ ನಾವು ಧ್ವನಿ ಎತ್ತಬೇಕಂದ್ರೆ ನಮಗೆ ಒಂದು ಬ್ಯಾನರ್ ಬೇಕಾಗ್ತದೆ, ನಮಗೊಂದು ಹೆಸರು ಬೇಕಾಗ್ತದೆ, ಒಂದು ಶಕ್ತಿ ಬೇಕಾಗ್ತದೆ. ಆ ಶಕ್ತಿ ಏನಂದ್ರೆ ಪವಿತ್ರವಾದ ಸಂವಿಧಾನ, ಆ ಶಕ್ತಿ ಏನಂದ್ರೆ ದಲಿತ ಸೇನೆ, ಆ ಶಕ್ತಿ ಏನಂದ್ರೆ ಹನುಮಂತ ಯಳಸಂಗಿ, ಆ ಶಕ್ತಿ ಏನಂದ್ರೆ ಬೀಡ ಸಾಹೇಬರು. ಬಂಧುಗಳೇ, ಇವತ್ತು ಈ ವೇದಿಕೆಯಲ್ಲಿ ನಿಂತ್ಕೊಂಡು ಇಷ್ಟು ಜೋರಾಗಿ ಕಿರ್ಚಿ ನಾನು ಮಾತಾಡ್ತೀನಿ ಅಂದ್ರೆ ಅದಕ್ಕೆ ಏಕೈಕ ಕಾರಣ ದಲಿತ ಸೇನೆ ಸಂಘಟನೆ. ನಿಮ್ಮೊಂದಿಗೆ ರಾಜ್ಯ ಸಮಿತಿ ಎಂದೂ ಇರ್ತದೆ. ಬಂಧುಗಳೇ, ನೀವು ಯಾವುದೇ ಒಂದು ಹೋರಾಟ ಆಗಿರ್ಬೋದು, ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಬೋದು, ಯಾವುದೇ ಒಂದು ನಿಮ್ಮ ದಲಿತ ಸೇನೆ ಆಗಿರ್ಬೋದು ಅಥವಾ ಬೇರೆ ಏನಾದರೂ ಆಗಿರ್ಬೋದು, ನಾವು ನಿಮ್ಮೊಂದಿಗೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ದಲಿತ ಸೇನೆ, ಜೈ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಆ ಆಫೀಸಲ್ಲಿರಲ್ಲ. ಆಗ ದಲಿತ ಸೇನೆ ಅವ ಅದು ಖಂಡಿಸಿ ತಕ್ಷಣವೇ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಅಲಂಕರಿಸಿ ಅಲ್ಲಿ ಪೂಜಿಸಿ ಭಾವಚಿತ್ರವನ್ನು ಹಾಕಿ ಶಾಶ್ವತವಾಗಿ ಅವರಿಗೆ ಸಂವಿಧಾನದ ನ್ಯಾಯಬದ್ಧ ಹಕ್ಕು ಕೊಟ್ಟುವಂತ ಆ ದೇವತೆಯ ಫೋಟೋವನ್ನು ಅಲ್ಲಿ ಅಲಂಕರಿಸುತ್ತೆ. ಇದು ದಲಿತ ಸೇನೆ ಮಾಡುವಂತ ಕೆಲಸ.
ಇವತ್ತು ಭಾರತ ದೇಶಾದ್ಯಂತ ದಲಿತ ಸೇನೆ ಕೆಲಸ ಮಾಡ್ತಾ ಇದೆ. ಇವತ್ತು ಏನು ರಾಜಕೀಯ ಪಕ್ಷಗಳು ಇವತ್ತು ಬಿಜೆಪಿ ಆಗಲಿ, ಕಾಂಗ್ರೆಸ್ ಆಗಲಿ, ಜೆ ಡಿ ಎಸ್ ಆಗಲಿ ಇವೆಲ್ಲ ಕೆಲಸ ಮಾಡ್ತಾ ಇದೆ. ಆದ್ರೆ ಇದಕ್ಕೆ ಪ್ರತಿಧ್ವನಿಯಾಗಿ ವಿರೋಧ ಪಕ್ಷವಾಗಿ ಯಾವುದಾದ್ರೂ ಸಂಘಟನೆ ಕೆಲಸ ಮಾಡ್ತಾ ಇದೆ ಅಂತಂದ್ರೆ ಅಣ್ಣ ಹನುಮಂತಜಿ ಯಲಸಂಗಿ, ಅಣ್ಣ ಬೀಡ ಶ್ರೀನಿವಾಸ್ ಅವರ ಮುಖಾಂತರ ದಲಿತ ಸೇನೆ ವಿರೋಧ ಪಕ್ಷವಾಗಿ ಇವತ್ತು ಕೆಲಸ ಮಾಡ್ತಾ ಇದೆ. ಬಂಧುಗಳು, ಏನ್ ಇಷ್ಟೆಲ್ಲ ಮಾತಾಡಿ ಈಗಾಗಲೇ ಬಹಳ ಹೊತ್ತಾಗಿದೆ, ದಯವಿಟ್ಟು ಕ್ಷಮೆ ಇರಲಿ. ಯಾಕಂತಂದ್ರೆ ಬೆಳಗ್ಗಿಂದ ಒಂದು ಪತ್ರಿಕಾಗೋಷ್ಠಿ ಇತ್ತು, ಅಣ್ಣ ರಾಜ್ಯಾಧ್ಯಕ್ಷರು ಹನುಮಂತಜಿ ಯಳಸಂಗಿ ಅವರ ಆರೋಗ್ಯ ಏರ್ಪೇರಾಗಿತ್ತು. ಅದೇ ಕಾರಣಕ್ಕಾಗಿ ನಾವೆಲ್ಲ ಪತ್ರಿಕಾಗೋಷ್ಠಿ ಮುಗಿಸ್ಕೊಂಡು ಇಲ್ಲಿ ಬರುವಾಗೆ ತಡವಾಯಿತು. ಅದಕ್ಕೆ ನಮ್ಮ ಸಹಕಾರ, ನಮ್ಮ ಸಹಾಯ ಎಲ್ಲರೊಂದಿಗೆ ಜೊತೆಗೆ ಈ ದಲಿತ ಸೇನೆ ಒಂದು ಪರಿವಾರವಾಗಿ ಬೆಳೆದು ಏನು ಅನ್ಯಾಯದ ವಿರುದ್ಧ, ಅನಧಿಕೃತದ ವಿರುದ್ಧ, ಅಕ್ರಮಗಳ ವಿರುದ್ಧ, ಏನು ಶೋಷಿತದ ವಿರುದ್ಧ ಧ್ವನಿ ಎತ್ತೇ ಎತ್ತುತ್ತೆ ಅಂತೇಳಿ ಗಂಟಘೋಷವಾಗಿ ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ.
ಸಭೆಯನ್ನು ಉದ್ದೇಶಿಸಿ ಎರಡು ಮಾತಾಡಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಹಾಕ ಹಾಕೊಳ್ಳಿ, ಪರವಾಗಿಲ್ಲ. ಬರ್ಲಿಲ್ಲ, ಸೌಂಡ್ ಬರ್ಲಿಲ್ಲ. ಎಲ್ಲರಿಗೂ ಜೈ ಭೀಮ್, ಜೈ ಭೀಮ್. ನಾನು ನಮ್ಮ ಪದಾಧಿಕಾರಿಗಳಲ್ಲಿ ಏನು ಒಂದು ಮನವಿ ಮಾಡ್ತೀನಿ ಅಂದ್ರೆ, ನಾನು ಒಂದು ಒಂದು ವರ್ಷದಿಂದ ನಾನು ಹೊಸಕೋಟೆ ತಾಲೂಕಲ್ಲಿ, ಹೊಸಕೋಟೆ ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದು ದಲಿತ ಸೇನೆ ಕಮಿಟಿ ಕಟ್ಟಬೇಕಂತ ಹೇಳ್ಬಿಟ್ಟು ಸುಮಾರು ಸತಿ ನಮ್ಮ ಚಂದ್ರಣ್ಣ ಮತ್ತೆ ನಮ್ಮ ನಾಗರಾಜಣ್ಣ ಎಲ್ಲರ ಹತ್ರನೂ ನಾನು ಭೇಟಿ ಮಾಡಿದಾಗ ನನಗೆ ಒಳ್ಳೆ ಒಂದು ಟೀಮ್ ಕೊಡ್ಬೇಕಣ್ಣ, ಇಲ್ಲಿ ಹೊಸಕೋಟೆಯಲ್ಲಿ ನಾನು ದಲಿತ ಸೇನೆ ಒಂದು ಸಂಘ ಕಟ್ಟಬೇಕಂತ ಹೇಳಿದಾಗ ನನಗೆಲ್ಲರೂ ಸಾಥ್ ಕೊಟ್ಟರು. ಅದೇ ರೀತಿಯಲ್ಲಿ ಇವತ್ತು ನಾನು ನಿಮ್ಮನ್ನು ನೋಡ್ತಾ ಇದ್ರೆ ಖುಷಿ ಆಗ್ತಾ ಇದೆ. ನಿಮ್ಗೆ ಇಷ್ಟೊತ್ತವರೆಗೂ ನಮ್ಮ ಖಾಲಿ ಸಾರು ನಮ್ಮ ಇವು ಮಾತಾಡಿದ್ರೆಲ್ಲ, ಜಾವೇದ್ ಖಾನರೆಲ್ಲ ಮಾತಾಡಿದ್ದಕ್ಕೆ ಒಂದು ವಿಚಾರ ನಾನೇನಂದ್ರೆ ಮಾತಾಡೋದು ಕಡಿಮೆ, ಆದ್ರೆ ದಲಿತ ಸೇನೆ ಕಟ್ಟೋದ್ರಲ್ಲಿ ನಾನು ಎಲ್ಲರ ಕಡೆ ಮುಂದೆ ಇರ್ತೀನಿ.
ಜಾವೇದ್ ಖಾನ್. ಹೌದು.
ನಮ್ಮ ದಲಿತ ಸೇನೆ ಕಾರ್ಯಕರ್ತರಿಗೆ ಯಾರಿಗೇನು ಹೆಚ್ಚು ಕಡಿಮೆ ಆದ್ರೂ ನೇರವಾಗಿ ಬರ್ತೀನಿ, ನೇರವಾಗಿ ಮುಂದೆ ಇರ್ತೀನಿ. ಆ ಒಂದು ಇದರಿಂದ ದಲಿತ ಸೇನೆಗೆ ನೀವು ಸೇರ್ಬೇಕಾದ್ರೆ ಯಾಕೆ ಕಾರಣ ಅಂದ್ರೆ, ದಲಿತ ಸೇನೆ ಅಂದ್ರೆ ನಾವು ಒಂಥರ ಸೈ ಸೈನಿಕರಿದ್ದಂಗೆ. ಆ ಒಂದು ಇದರಿಂದ ದಲಿತ ಸೇನೆ ದಲಿತ ಸೇನೆ ಇವತ್ತು ಇವ ನಮ್ಮ ಬೆಂಗಳೂರು ಗ್ರಾಮಾಂತರ ಹಾಗೂ ಹೊಸಕೋಟೆ ತಾಲೂಕಲ್ಲಿ ಇವತ್ತು ನೂತನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ತೀವಿ. ಆಯ್ಕೆ ಮಾಡಕ್ ಮುಂಚೆ ಒಂದು ವಿಚಾರ ನಿಮ್ಗೆ ನಿಮ್ಮ ಹತ್ರ ಹಂಚ್ಕೋಬೇಕಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ತೀನಿ. ಈಗ ನಮ್ಮ ರಾಜ್ಯ ಸಮಿತಿ ವತಿಯಿಂದ ನಮ್ಮ ಖಾಲಿ ಸಾಹೇಬರು ಮತ್ತೆ ನಮ್ಮ ಜಾವೀದ್ ಅಣ್ಣ ಅವರು ಈಗ ಇಪ್ಪತ್ತೇಳನೇ ತಾರೀಕು ಏನ್ ನಾವು ಉದ್ಘಾಟನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವೋ ಆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಚಂದ್ರಣ್ಣಗೆ ಈಗ ರಾಜ್ಯ ಸಮಿತಿಗೆ ನಾವು ಆಯ್ಕೆ ಮಾಡ್ತಾ ಇದ್ದೀವಿ. ರಾಜ್ಯ ಸಮಿತಿಗೆ ಇವಾಗ ಆಯ್ಕೆ ಮಾಡ್ತೀವಿ. ಮತ್ತೆ ಅವ್ರಿಗೆ ಏನ್ ಪೋಸ್ಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಪ್ಪತ್ತೇಳನೇ ತಾರೀಕು ಸಭೆಯಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರು ಹನುಮಂಜಿ ಯಲಸಂಗಿ ಅವರು ಅವ್ರಿಗೆ ಏನ್ ಪೋಸ್ಟ್ ಕೊಡ್ತಾರೆ ಅಂದ್ಬಿಟ್ಟು ಅವತ್ತು ಅನೌನ್ಸ್ ಮಾಡ್ತಾರೆ. ಅದ್ರಿಂದ ಮೊದಲೇ ಆಗಿ ನಾವು ಇವತ್ತು ಇಷ್ಟು ಕಷ್ಟ ಬಿದ್ದು ಇಷ್ಟೊಂದು ಆರ್ಗನೈಸಿಂಗ್ ಮಾಡಿ ನಾವು ದಲಿತ ಸೇನೆ ಕಟ್ಬೇಕಂತ ಹೇಳ್ಬಿಟ್ಟು ಏನು ಮುಂದೆ ಬಂದಿದ್ದಾರೆ ನಮ್ಮ ಚಂದ್ರಣ್ಣ ಅವ್ರಿಗೆ ಇವತ್ತು ರಾಜ್ಯ ಸಮಿತಿಗೆ ಈಗ ಅರ್ಥ ತಗೊಂತಾ ಇದೀವಿ. ಮತ್ತೆ ಇಪ್ಪತ್ತೇಳನೇ ತಾರೀಕು ರಾಜ್ಯ ರಾಜ್ಯ ಕಮಿಟಿಯಲ್ಲಿ ಅವ್ರನ್ನ ಒಂದು ಒಳ್ಳೆ ಪೋಸ್ಟ್ ಕೊಡೋದಕ್ಕೆ ಅವತ್ತು ಡಿಕ್ಲೇರ್ ಮಾಡ್ತೀವಿ. ಆ ಒಂದು ಇದರಿಂದ ಅವ್ರಿಗೆ ಚಾಲ್ವೆ ಆಗ್ಬಿಟ್ಟು ಇವತ್ತು ಅವ್ರನ್ನ ರಾಜ್ಯ ಸಮಿತಿಗೆ ಅವ್ರನ್ನೂ ರಾಜ್ಯ ಸಮಿತಿಗೆ ತಗೊಂಡಕ್ಕೆ ಇವತ್ತು ನಿರ್ಧಾರ ಮಾಡ್ತಾ ಇದ್ದೀವಿ.
ಓಕೆ ಅಕ್ಬರ್ ಭಾಯ್ ಇಂಥ.